भालकीच्या सर्वांगीण विकासासाठी आणखी एक महत्त्वपूर्ण पाऊल म्हणून नगरोत्थान टप्पा चार योजनेंतर्गत दस रुपये कोटी खर्चून हाती घेतलेल्या कामाची आज जिल्हा प्रभारी मंत्री श्री ईश्वर खंड्रे यांनी भूमिपूजन करून भाषण केले. या योजनेंतर्गत रस्ते विकास, गटारे बांधणी, रस्त्यांच्या दिव्यांचे बसविणे, पिण्याच्या पाण्याच्या पाईपलाईनसह इतर मूलभूत सुविधा उभारण्याला प्राधान्य देण्यात आले आहे. भालकी शहराच्या सर्वांगीण विकासासाठी आम्ही कटिबद्ध आहोत. यापूर्वी अनेक योजना राबविण्यात आल्या आहेत आणि लवकरच चाळीस रुपये कोटी खर्चाच्या नवीन सार्वजनिक रुग्णालयाचे भूमिपूजन करण्यात येणार आहे. तसेच आधुनिक तालुका क्रीडांगण उभारणीसह भालकीला कल्याण कर्नाटकामधील आदर्श तालुका बनविण्यासाठी महत्त्वाकांक्षी योजना सुरू आहेत. आमचे भालकी शहर लवकरच अधिक बदल पाहणार असून नव्या पिढीसाठी उत्तम पायाभूत सुविधा उपलब्ध करून देण्याच्या दिशेने पुढे जात आहे. हे भालकीच्या भविष्यासाठी आणखी एक विश्वासार्ह पाऊल ठरणार आहे, असे मंत्री ईश्वर खंड्रे यांनी सांगितले.
ಅನುದಾನ ಬರಬೇಕಾಗಿತ್ತು, ಅದು ಹಿಂದೆನೆ ಅನುದಾನ ಬಿಡುಗಡೆ ಆಗಿ ನಾನು ಹೆಚ್ಚುವರಿ ಅನುದಾನ ಕೊಡಬೇಕು ಅಂತ ಕೇಳಿದ್ದೆ. ಅದಕ್ಕೆ ಹತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ನಮಗೆ ಮಂಜೂರಿ ಆಗಿದೆ. ಈ ಹತ್ತು ಕೋಟಿ ರೂಪಾಯಿಗೆ ಟೆಂಡರ್ ಮಾಡಿ ವಿವಿಧ ಬಡಾವಣೆಗಳಲ್ಲಿ ಸಿಸಿ ರಸ್ತೆ, ಚರಂಡಿ, ಕುಡಿಯ ನೀರು, ಬೀದಿ ದೀಪ, ಉದ್ಯಾನವನದ ನಿರ್ಮಾಣ ಈ ಕಾಮಗಾರಿಗಳು ಕೈಗೆತ್ತಿಕೊಳ್ಳಲಾಗಿದೆ. ಈ ಒಂದು ಕಾಮಗಾರಿಗಳ ಶಂಕುಸ್ಥಾಪನೆಯಲ್ಲಿ ಇವತ್ತು ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದಂತ ಸಹೋದರಿ ಶ್ರೀಮತಿ ಶಶಿಕಲಾ ಅಶೋಕ್ ಅವರಿದ್ದಾರೆ, ಉಪಾಧ್ಯಕ್ಷರಾದಂತ ವಿಜಯ್ ಕುಮಾರ್ ಅವರು, ನಮ್ಮ ಸಿಒ ಗಿರೀಶ್ ಅವರಿದ್ದಾರೆ, ಎ ಸಿ ಮುಕುಲ್ ಅವರಿದ್ದಾರೆ, ಎಲ್ಲ ಪುರಸಭೆ ಸದಸ್ಯರು ಬಸವ ವೆಂಕಿ ಅವರು, ಓಂಕಾರ ಅವರು, ರೇಷ್ಮೆ ಅವರು, ಮತ್ತೆ ಈ ಕಡೆ ಹನುಮಂತರಾವ್ ಚವ್ಹಾಣ್ ರವರು, ಇಲ್ಲಿ ಎಲ್ಲ ನಮ್ಮ ಸಹೋದರಿ ಸದಸ್ಯರಿದ್ದಾರೆ. ಈ ಭಾಗದಲ್ಲಿ ಚೌಧರಿ ಇದ್ದಾರೆ, ಅನಿಲ್ ಸುಂಟೆ ಇದ್ದಾರೆ, ರಾಜ್ಕುಮಾರ್ ಅವರು, ಪಂಚಿಲ್ ಅವರು, ಅತೀಕ್ರವರು, ನಮ್ಮ ಅತ್ಯಂತ ಪ್ರಮುಖವಾದಂತ ಅನೇಕ ಮುಖಂಡಗಳಿದ್ದೀರಿ. ಇಲ್ಲಿ ವಿಲಾಸ್ ಮೋರೆ ಅವರು, ಪ್ರಕಾಶ್ ಮಾಶೆಟ್ಟಿ ಅವರು, ವಿಶ್ವನಾಥ್ ಮೋರೆ ಅವರು, ಪ್ರಶಾಂತ್ ಅವರು, ಬಂಗಾರೆ ಅವರು, ಎಲ್ಲರ ಹೆಸರು ತಗೊಂಡ್ರೆ ಈಗ ಕೈಲಾಶ ಆಗ್ಲಿ ಇನ್ನಿತರ ಬಹಳ ಜನ ಇದ್ದೀರಪ್ಪ. ಮತ್ತೆಲ್ಲ ನಮ್ಮ ಅಕ್ಕ ತಂಗಿಯಂದಿರು, ಎಲ್ಲ ನಮ್ಮ ಸಹೋದರರು ಸೇರಿದ್ದೀರಿ. ಒಬ್ಬರ ಹೆಸರು ತಗೊಂಡು ಒಬ್ಬರು ಬಿಟ್ಬಿಟ್ರೆ ಅದು ಕಷ್ಟನೇ ಇದೆ. ಹೀಗಾಗಿ ಆ ಕಡೆ ಈ ಕಡೆ ಅಂತ ತಿಳ್ಕೊಳ್ರಿ.
ಯಾರ ಹೆಸರು ತೆಗೆದುಕೊಳ್ಳದೆ ಇದ್ರೆ ಯಾರು ನಿರಾಶರಾಗದ್ ಬೇಡ. ಮೋತಿಲಾಲ್ ಅವರು ಇಲ್ಲೇ ಬಂದಿದ್ದಾರೆ. ಈ ಕಾರ್ಯಕ್ರಮದ ಆಯೋಜಕರು ನಮ್ಮ ಪುರಸಭೆಯ ಏನು ಜಿಲ್ಲಾ ಮಟ್ಟದ ಡಿಯುಡಿಸಿ ಮುಖ್ಯಸ್ಥರಿದ್ದಾರೆ. ಭಾಲ್ಕಿ ಪಟ್ಟಣದ ಎಲ್ಲ ಪ್ರಮುಖ ಸಹೋದರ ಸಹೋದರಿಯರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ಇವತ್ತಿನ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈಗಾಗಲೇ ವಿಧಾನಸಭೆ ಚುನಾವಣೆಯಾಗಿ ಇಪ್ಪತ್ತೊಂದು ತಿಂಗಳು ಆಗಿದೆ. ಲೋಕಸಭೆ ಚುನಾವಣೆ ಆಗಿನೂ ಸುಮಾರು ಇವತ್ತು ಒಂಬತ್ತು ತಿಂಗಳಾಗಿದೆ, ಹತ್ತನೇ ತಿಂಗಳು ನಡೀತಾ ಇದೆ, ಒಂಬತ್ತು ತಿಂಗಳು ಮುಗಿದಿದೆ. ಭಾಲ್ಕಿ ಕ್ಷೇತ್ರದ ಜನ, ಈ ರಾಜ್ಯದ ಜನ ನಮ್ಮ ಮೇಲೆ ವಿಶ್ವಾಸ ಇಕ್ಕಿ, ನಮ್ಮ ನಾಯಕರುಗಳ ಮೇಲೆ, ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಕ್ಕಿ ನಮ್ಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಮತ್ತೆ ನೀವೆಲ್ಲ ನೋಡ್ತಾ ಇದ್ದೀರಿ, ನಾವೇನೇನು ಭರವಸೆ ಕೊಟ್ಟಿದ್ದೇವೆ,
क्या
ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ.
हटाऊं?
ಎಲ್ಲಾ ಭರವಸೆಗಳನ್ನು ನಾವು ಈಡೇರಿಸಿದ್ದೇವೆ.
टूस थोड़ा उधर उधर जा बोल रहा हूँ।
ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದೇವೆ.
उधर उधर जा।
ಐದು ಗ್ಯಾರಂಟಿಯನ್ನು ಯಥಾವತ್ತಾಗಿ ಇಡೀ ದೇಶದಲ್ಲಿ ಜಾರಿಗೆ ತಂದಂತ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ.
अरे बोलना मत पकड़ तू हटा, पकड़ तू हटा।
ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಇರ್ಬೋದು,
न्यू लेना है फोटो।
ಇವತ್ತು ಪ್ರತಿಯೊಂದು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡುವಂತ ಒಂದು ಮಹತ್ವಾಕಾಂಕ್ಷಿ ಯೋಜನೆ
देखा।
इसको बोल निकलता।
ನಮ್ಮ ಜಿಲ್ಲೆಯಲ್ಲಿ ಮೂರುವರೆ ಲಕ್ಷ ಮಹಿಳೆಯರಿಗೆ ಕೊಡ್ತಾ ಇದ್ದೇವೆ.
हम्म
ಪ್ರತಿ ತಿಂಗಳು ಎಪ್ಪತ್ತು ಕೋಟಿ ರೂಪಾಯಿ ನೇರವಾಗಿ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಮಹಿಳಾ ಸಬಲೀಕರಣ ಯೋಜನೆಯಲ್ಲಿ ಸಿಗ್ತಾ ಇದೆ. ಫ್ರೀ ಆಗಿ ಕರೆಂಟ್ ಕೊಡ್ತಾ ಇದ್ದೇವೆ, ಹೆಚ್ಚುವರಿ ಅಕ್ಕಿ ಕೊಡ್ತಾ ಇದ್ದೇವೆ. ಮಹಿಳೆಯರಿಗಾಗಿ ಶಕ್ತಿ ಯೋಜನೆ ಅಡಿಯಲ್ಲಿ ಬಸ್ ಸೌಲಭ್ಯ ಫ್ರೀ ಆಗಿ ಕೊಟ್ಟಿದ್ದೇವೆ.
sir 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 live तो करते, लाइव लाइव।
ಯುವಕರಿಗೆ ನಿರುದ್ಯೋಗಿ ಭತ್ಯೆ ಕೊಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಇವತ್ತು ಬಹಳ ಜನ ನಮ್ಮ ವಿರೋಧ ಪಕ್ಷದವ್ರು ಮಾತನಾಡಿದ್ರು. ಯಾಕಂದ್ರೆ ಹಿಂದೆ ಇಪ್ಪತ್ತು ತಿಂಗಳ ಕೆಳಗಡೆ ಬೇರೆ ಪಕ್ಷ ಸರ್ಕಾರ ಇತ್ತು ರಾಜ್ಯದಲ್ಲಿ, ಅವರು ಮಾಡ್ಬೋದಾಗಿತ್ತು, ಮಾಡಿದ್ರ? ಮಾಡಿಲ್ಲ. ಬರೀ ಬೆಲೆ ಏರಿಕೆ ಆಯ್ತು. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಕೆಯಿಂದ ಜನ ತತ್ತರಿಸಿ ಹೋಗಿದ್ರು. ಅವರ ಹೊರೆ ಕಮ್ಮಿ ಮಾಡಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ನಾವು ಗ್ಯಾರಂಟಿ ಕೊಟ್ಟಿದ್ದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಬಹಳ ದೊಡ್ಡ ಮಟ್ಟದಲ್ಲಿ ಹೇಳಿದ್ರು, ಗ್ಯಾರಂಟಿಗಳು ಕೊಟ್ರೆ ರಾಜ್ಯ ದಿವಾಳಿ ಆಗ್ತದೆ, ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ, ಅಭಿವೃದ್ಧಿ ಕುಂಠಿತ ಆಗ್ತದೆ ಅಂತ ಹೇಳಿದ್ರು. ಈಗ ನೀವೇ ಆಲೋಚನೆ ಮಾಡಿ, ಅಭಿವೃದ್ಧಿ ಆಗ್ತಾ ಇದೆಯಾ ಅಥವಾ ಇಲ್ಲ? ನೀವು ನೋಡ್ತಾ ಇದ್ದೀರಿ, ಇಲ್ಲೇ ಸರ್ಕಾರಿ ನೌಕರಿದಾರರು ಸಂಬಳ ಏನಾದ್ರು ನಿಂತಿದೆಯಾ? ಇಲ್ಲ. ಇವತ್ತು ನೀವು ನೋಡಬಹುದು, ಭಾಲ್ಕಿ ಪುರಸಭೆಗೆ ನಾವು ಅಧ್ಯಕ್ಷರಾದ್ಮೇಲೆ, ಅದರಲ್ಲಿ ವಿಶೇಷವಾಗಿ ನಾನು ಹಿಂದೆ ಪೌರಾಡಳಿತ ಸಚಿವನಾಗಿದ್ದೆ. ಈಗ ನಮ್ಮ ಸ್ನೇಹಿತರಾದಂತಹ ಬೀದರ್ನವರೇ ರಹೀಂ ಖಾನ್ ಅವರು ಪೌರಾಡಳಿತ ಸಚಿವರಾಗಿದ್ದಾರೆ. ನಾನು ರಹೀಂ ಖಾನ್ಗೆ ಹೇಳಿದೆ, ನಾನಿದ್ದಾಗ ಹೆಂಗೆ ಬೀದರ್ ಜಿಲ್ಲೆಗೆ ಮೂರುವರೆ ನೂರು ಕೋಟಿ, ನಾನು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಬೀದರ್ ಜಿಲ್ಲೆಗೆ ಹೆಚ್ಚುವರಿಯಾಗಿ ಪೌರಾಡಳಿತ ಸಚಿವನಾಗಿ ಕೊಟ್ಟಿದ್ದೆ. ಭಾಲ್ಕಿಗೆ ನೂರ ಹತ್ತು ಕೋಟಿ ಕೊಟ್ಟಿದ್ದೆ ಕುಡಿಯೋ ನೀರು ಬಿಟ್ಟು, ಅದು ನೂರ ನೂರ ಇಪ್ಪತ್ತು ಕೋಟಿ ಬಿಟ್ಟು ಬೀದರ್ಗೆ ನೂರ ಇಪ್ಪತ್ತು ಕೋಟಿ ಕೊಟ್ಟಿದ್ದೆ ಅವಾಗ. ಈಗ ನೀವು ಹೆಚ್ಚುವರಿ ಕೊಡಬೇಕು ಅಂತೇಳಿ ಹೇಳಿದಂತದ್ದಕ್ಕೆ ಯೋಜನೆ ಹಾಕೊಂಡು ಈ ನಗರೋತ್ಥಾನದಲ್ಲಿ ಹತ್ತು ಕೋಟಿ, ಮತ್ತೆ ಎಸ್ ಎಫ್ ಸಿ ಅಲ್ಲಿ ಹತ್ತು ಕೋಟಿ, ಈಗ ಇಪ್ಪತ್ತು ಕೋಟಿ, ಮತ್ತೆ ಇನ್ನೂ ಹದಿನೈದು ಕೋಟಿ ರೂಪಾಯಿ, ಹದಿನೈದು ಇಪ್ಪತ್ತು ಸಂಗಮೇಶ್. ಈಗ ನಾವು ಎಸ್ ಟಿ ಪಿಗೆ ಅದನ್ನೆಲ್ಲ ಕೊಟ್ಟಿದ್ದೇವೆ ಇಪ್ಪತ್ತೈದು ಕೋಟಿ ಗಾರ್ಡನ್ಗೆ. ಅದಕ್ಕೆ ಇಪ್ಪತ್ತೈದು ಇಪ್ಪತ್ತು ಅಂದ್ರೆ ಈಗ ಬಂದ ಮೇಲೆ ಹೆಚ್ಚುವರಿಯಾಗಿ ನಲವತ್ತೈದು ಕೋಟಿ ರೂಪಾಯಿ ಬರೀ ಇವತ್ತು ಮುನ್ಸಿಪಾಲಿಟಿ ಕಡೆಯಿಂದ ಭಾಲ್ಕಿ ಪಟ್ಟಣಕ್ಕೆ ಹಣ ಮಂಜೂರಾತಿ ಮಾಡಿಸಿ ನಾನು ತಂದಿದ್ದೇನೆ. ಈ ವೇದಿಕೆ ಮುಖಾಂತರ ರಹೀಂ ಖಾನ್ಗೂ ಅಭಿನಂದನೆ ಹೇಳ್ತಾ ಇದ್ದೇನೆ. ಇವತ್ತು ಅದಕ್ಕೆ ಆತ್ಮೀಯ ಬಂಧುಗಳೇ, ಗ್ಯಾರಂಟಿನೂ ನಡೀತಾ ಇದೆ, ಅಭಿವೃದ್ಧಿನೂ ನಡೀತಾ ಇದೆ. ಈಗ ನಿಮ್ಗೆಲ್ಲ ನಾನು ಹೇಳಿದ್ದೆ, ಭಾಲ್ಕಿಯಲ್ಲಿ ಏನೇನು ಅಭಿವೃದ್ಧಿ ಆಗ್ಬೇಕಾಗಿದೆ ನೀವು ನೋಡಿದಿರಿ. ನಮ್ಮ ಪಟ್ಟಣ ಹೆಂಗೆ ಇತ್ತು ಹಿಂದೆ, ನಾನು ಸಚಿವನಾಗಕ್ಕಿಂತ ಪೂರ್ವದಲ್ಲಿ, ಇವತ್ತು ನಾನು ಎಂ ಎಲ್ ಎ ಆಗಕ್ಕಿಂತ ಪೂರ್ವದಲ್ಲಿ ಎರಡು ಸಲ ಬೇರೆ ಬೇರೆಯವರು ಇದ್ರು. ಆದ್ರೆ ಯಾವುದೇ ರಸ್ತೆ ಇರಲಿಲ್ಲ, ಚರಂಡಿ ಇರಲಿಲ್ಲ, ಬೀದಿ ದೀಪ ಇರಲಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾಗಿರ್ಲಿಲ್ಲ, ಕಸ ವಿಲೇವಾರಿ ಆಗ್ತಾ ಇರಲಿಲ್ಲ, ಯಾವುದೇ ಉದ್ಯಾನವನಗಳು ಇರಲಿಲ್ಲ. ನೀವು ನೋಡಿದಿರಿ. ಈಗ ಭಾಲ್ಕಿ ಬದಲಾವಣೆ ಆಗಿದೆ, ಎಲ್ಲಾ ಕಡೆ ಮುಖ್ಯ ರಸ್ತೆಗಳು ಅಗಲೀಕರಣ ಆಗಿದೆ, ಎಲ್ಲಾ ಕಡೆ ಇವತ್ತು ಬೀದಿ ದೀಪ ಎಲ್ಲಾ ಕಡೆ ಹಾಕಿದ್ದೇವೆ. ಹಳ್ಳಿ ನಮ್ಮ ಗಲ್ಲಿ ಗಲ್ಲಿಗಳಲ್ಲಿ ಸಣ್ಣ ಸಣ್ಣ ಗಲ್ಲಿ ಇದ್ರು ಸಹಿತ ನೀವು ಸಿಸಿ ರಸ್ತೆ ಚರಂಡಿ ನೋಡ್ತಾ ಇದ್ದೀರಿ. ಸುಮಾರು ನೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾರಂಜಾ ಡ್ಯಾಂನಿಂದ ನೇರವಾಗಿ ಭಾಲ್ಕಿ ಪಟ್ಟಣಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಇವತ್ತು ಜಾರಿ ಮಾಡಿ ಶುದ್ಧ ಕುಡಿಯುವ ನೀರು ನಿಮ್ಮ ಮನೆ ತನಕ ಪೈಪ್ಲೈನ್ ಮುಖಾಂತರ, ನಲ್ಲಿ ಮುಖಾಂತರ ಬರುವಂತಹ ವ್ಯವಸ್ಥೆ ಭಾಲ್ಕಿ ಪಟ್ಟಣದಲ್ಲಿ ಆಗಿದೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನನ್ನ ಪಟ್ಟಣದ ಜನರಿಗೆ ಇವತ್ತೊಂದು ಕೆರೆ ನಿರ್ಮಾಣ ನೀವು ನೋಡಬಹುದು. ಈ ಕೆರೆಯಲ್ಲಿ ಯಾವುದೇ ಸೌಕರ್ಯ ಇದ್ದಿಲ್ಲ, ಅದಕ್ಕೆ ಅನುದಾನ ಬಿಡುಗಡೆ ಮಾಡಿ ವಿಶಿಷ್ಟವಾದಂತ ಒಂದು ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಒಂದು ಮಾಡಿಬಿಟ್ಟು ಯಾರು ಹಿರಿಯರಿದ್ದಾರೆ, ಮಹಿಳೆಯರಿದ್ದಾರೆ, ಅವರಿಗೆ ವಾಯುವಿಹಾರ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡುವಂತ ಕೆರೆ ನಿರ್ಮಾಣ ಮಾಡಿದ್ದೇವೆ. ಸಾಂಸ್ಕೃತಿಕ ಭವನ ನಮ್ಮ ತಹಶೀಲ್ ಕಚೇರಿಯ ಕಟ್ಟಡದ ಪಕ್ಕದಲ್ಲಿ ನಿರ್ಮಾಣ ಮಾಡಿದ್ದೇವೆ. ನೀವು ನೋಡಿದಿರಿ, ನಮ್ಮ ಮಕ್ಕಳಿಗೆ ಒಳ್ಳೆ ಒಳ್ಳೆ ಒಂದು ಭವ್ಯವಾದಂತ ನಿಮ್ಮ ಲೈಬ್ರರಿ ನಿರ್ಮಾಣ ಮಾಡಿದ್ದೇವೆ ಭಾಲ್ಕಿಯಲ್ಲಿ. ಈಗೇನ್ ಭಾಲ್ಕಿಯಲ್ಲಿ ಎಲ್ಲಾ ಭವನ, ಬುದ್ಧ ಭವನ ಇರ್ಬೋದು, ಮುಂಬರುವಂತ ನಿರ್ಮಾಣಗಳಲ್ಲಿ ಬಸವ ಭವನ, ಮರಾಠ ಭವನ, ಇವೆಲ್ಲಾ ಸಮುದಾಯದ ಭವನಗಳು ನಿರ್ಮಾಣ ಮಾಡುವಂತ ಯೋಜನೆಯನ್ನು ನಾನು ಹಾಕಿಕೊಂಡಿದ್ದೇನೆ. ಅದರ ಜೊತೆಯಲ್ಲಿ ಇಲ್ಲಿ ಏನು ಅವಶ್ಯಕತೆ ಇದೆ, ಭಾಲ್ಕಿಯಲ್ಲಿ ಒಂದು ಸುಸಜ್ಜಿತವಾದಂತಹ ಆಸ್ಪತ್ರೆ ಇರಬೇಕು ಅಂತ ಹೇಳಿ ಒಂದು ಯೋಜನೆಯನ್ನು ರೂಪಿಸಿದ್ದೇವೆ. ಒಂದು ಅತ್ಯಂತ ಬಡವರಿಗೆ ಎಲ್ಲಾ ರೀತಿಯ ಸೌಲಭ್ಯ ಅಲ್ಲಿ ಇವತ್ತು ಕೊಡಬೇಕು ಅಂತ ಹೇಳಿ ನಲವತ್ತು ಕೋಟಿ ರೂಪಾಯಿಯ ಒಂದು ಆಸ್ಪತ್ರೆಗೆ ನಾನು ಈಗ ಬರುವ ಹದಿನೈದು ದಿವಸ ಒಳಗಾಗಿ ಅದಕ್ಕೆ ಶಂಕುಸ್ಥಾಪನೆ ಹಾಕ್ತಾ ಇದ್ದೇನೆ. ಯಾರು ಬೀದರ್ಗಾಗ್ಲಿ ಮತ್ತೊಂದು ಕಾಲಿ ಹೋಗಬಾರ್ದು, ಅನೇಕ ರೋಗಗಳಿಗೆ ಇಲ್ಲೇ ಚಿಕಿತ್ಸೆ ಸಿಗಬೇಕು ಬಡವರಿಗೆ ಅಂತ ಹೇಳಿ ಆ ಒಂದು ದೊಡ್ಡ ಸುಸಜ್ಜಿತವಾದಂತ ಎಲ್ಲಾ ಸೌಲಭ್ಯಗಳುಳ್ಳಂತ ಆಸ್ಪತ್ರೆ ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಭಾಲ್ಕಿ ಪಟ್ಟಣದಲ್ಲಿ ಇದೆ ಟೇಕಣಿ ಹತ್ರ ಸುಮಾರು ಇಪ್ಪತ್ತು ಎಕರೆ ಜಮೀನು, ಆ ಜಮೀನನ್ನು ತೆಗೆದುಕೊಂಡು ಇಪ್ಪತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಡೀ ಬೀದರ್ ಜಿಲ್ಲೆಯಲ್ಲಿ ಆ ಮಾದರಿ ಆಗ್ಬೇಕು. ಅಲ್ಲಿ ಜಿಲ್ಲೆಯಲ್ಲೇ ಮಾದರಿ ಆಗುವಂತ ರೀತಿಯಲ್ಲಿ ಒಂದು ಸುಸಜ್ಜಿತವಾದಂತ ಕ್ರೀಡಾಂಗಣ ನಿರ್ಮಾಣ ಮಾಡಬೇಕು ಅಂತ ಯೋಜನೆ ಮಾಡಿದ್ದೇನೆ. ಅದಕ್ಕೂ ಹದಿನೈದು ದಿವಸ ಒಂದು ತಿಂಗಳ ಒಳಗಾಗಿ ಶಂಕುಸ್ಥಾಪನೆ ಮಾಡಿ ಇವೆರಡೂ ಮುಖ್ಯವಾದಂತಹ ಒಂದು ಏನು ಕಾಮಗಾರಿಗಳಿದ್ದಾವೆ, ಆಸ್ಪತ್ರೆ ಮತ್ತು ಕ್ರೀಡಾಂಗಣ, ಇದನ್ನು ಒಂದು ವರ್ಷ ಅಥವಾ ಹದಿನೆಂಟು ತಿಂಗಳ ಒಳಗಾಗಿ ಪೂರ್ಣಗೊಳಿಸಿ ಈ ಭಾಲ್ಕಿ ಪಟ್ಟಣದ, ಭಾಲ್ಕಿ ತಾಲೂಕಿನ ನಮ್ಮ ಜನರಿಗೆ ಇದನ್ನು ಲೋಕಾರ್ಪಣೆ ಮಾಡಲಾಗುವುದು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ತಮ್ಮೆಲ್ಲರಿಗೆ ಹೇಳಿಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇದರ ಜೊತೆಯಲ್ಲಿ ಬಹಳ ದಿವಸದಿಂದ ಹಿಂದಿನ ಸರ್ಕಾರದಲ್ಲಿ ಆಗಿರ್ಲಿಲ್ಲ, ನಾಲ್ಕುನೂರು ಜನ ಕಲ್ವಾಡಿ ಹತ್ರ ನಾಲ್ಕುನೂರು ಮನೆಗಳು ಕಟ್ಟಿದ್ದೇವೆ ಬಡವರಿಗಾಗಿ. ಆ ಮನೆಯನ್ನು ಈಗ ಪೂರ್ತಿ ಮಾಡಿ ಅದನ್ನು ಲೋಕಾರ್ಪಣೆ ಮಾಡುವಂತ ಸಮಯ ಬಂದಿದೆ.
ಒಂದ್ ಹದಿನೈದು ದಿವಸ, ಒಂದು ತಿಂಗಳ ಒಳಗಾಗಿ ಆ ಒಂದು ಕೆಲಸನೂ ಇವತ್ತು ನಾವು ಮಾಡ್ತೀವಿ ಅನ್ನುವಂತ ಮಾತನ್ನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗಾಗಿ ನಮ್ಮ ಕ್ಷೇತ್ರದ ಇದಷ್ಟೇ ಅಲ್ಲ, ನಮ್ಮಲ್ಲಿ ಬರೀ ರೈತಾಪಿ ಜನ ಇದ್ದಾರೆ, ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ಹೀಗಾಗಿ ಆ ಜಂಡಿಕಾಗಿ ನೀರಾವರಿ ಯೋಜನೆ ಇತ್ತು, ಮೇಕರ್ ಲಿಫ್ಟ್ ಹಿಂದೆ ಆಗಿರಲಿಲ್ಲ. ಆ ಮೇಕರ್ ಲಿಫ್ಟ್ಗೆ ಎರಡ್ನೂರು ಕೋಟಿ, ಎರಡ್ನೂರ ಐವತ್ತು ಕೋಟಿ, ಔರಾದಲ್ಲಿ ಒಂದು ಕೆರೆ ತುಂಬುವಂತದ್ದಕ್ಕೆ ಮೂರ್ನೂರು ಕೋಟಿ, ಐದ್ನೂರು ಕೋಟಿ ನೀರಾವರಿ ಯೋಜನೆಗೆ ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ನಾನು ಮಂಜೂರಾತಿ ಮಾಡಿಸಿದ್ದೇನೆ. ಅದನ್ನು ಮಂಜೂರಾತಿ ಮಾಡಿಸಿ ಈಗ ಒಂದು ಹದಿನೈದು ದಿವಸ ತಿಂಗಳಲ್ಲಿ ಟೆಂಡರ್ ಆಗಿದೆ, ಗುತ್ತಿಗೆದಾರಿಗೆ ನೇಮಕ ಮಾಡಿ ಅದಕ್ಕೂ ಶಂಕುಸ್ಥಾಪನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ, ನೀರಾವರಿ ಯೋಜನೆ ಆದ್ರೆ ಇಲ್ಲಿರುವಂತ ವ್ಯಾಪಾರಸ್ಥರು, ಅಡತ್ ವ್ಯಾಪಾರಿಗಳಿರ್ಬೋದು, ರೈತರಿಗೂ ಎಲ್ಲಿ ಸಹಾಯ ಆಗುತ್ತೆ ಆರ್ಥಿಕವಾಗಿ. ಅವ್ರ ಜೊತೆಯಲ್ಲಿ ಕಿರಾಣ ವ್ಯಾಪಾರಸ್ಥರು ಇರ್ಬೋದು, ಬಟ್ಟೆ ಅಂಗಡಿಯವರು ಇರ್ಬೋದು, ಎಲ್ಲಾ ವ್ಯಾಪಾರ ಮಾಡುವವರಿಗೂ ರೈತರ ಆದಾಯ ಬಂತು ಅಂತ ಹೇಳಿದ್ರೆ ಎಲ್ಲರಿಗೂ ಸಹಕಾರ ಆಗ್ತದೆ. ಹಾಗೆ ಅದರ ಜೊತೆಯಲ್ಲಿ ಇವತ್ತು ಈ ಭಾಗದಲ್ಲಿ ಒಂದು ವಿಶೇಷವಾಗಿ ಒಂದು ಮಾಡೆಲ್ ಸ್ಕೂಲ್ಗಳು ಮಾಡಬೇಕು ಅಂತ ಹೇಳಿ ಬೆಳ್ಳಳ್ಳಿಯಲ್ಲಿ ಐದು ಕೋಟಿಯಲ್ಲಿ, ಕಟಕ್ ಚಿಂಚೋಳಿಯಲ್ಲಿ ಐದು ಕೋಟಿಯಲ್ಲಿ ಪ್ರಾಥಮಿಕ ಹಂತದಲ್ಲಿ ಸರ್ಕಾರಿ ಶಾಲೆಗಳ ನಿರ್ಮಾಣ ಕಾಮಗಾರಿಯನ್ನು ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ನೀವು ರಸ್ತೆ ಬೇರೆ ಇವಂತೂ ಬಹಳಷ್ಟು ನಡೀತಾ ಇದೆ. ಹಾಗೆ ಇವತ್ತು ಯಾರು ಬಡವರಿದ್ದಾರೆ, ಬಡತನಕ್ಕಿಂತ ಕೆಳಗಡೆ ಇದ್ದಾರೆ, ಹಿಂದೆನೂ ನಾನು ಹೇಳಿದ್ದೆ, ಇವತ್ತೇನು ನಮ್ಮಲ್ಲಿರುವಂತ ಯಾರಿಗೆ ಮನೆ ಇಲ್ಲ ಅಂತವರಿಗೆ ಮನೆ ಮಂಜೂರಾತಿ ಮಾಡಿಕೊಡ್ತೇವೆ ಅಂತ ಹೇಳಿ ನೀವು ನೋಡಿದ್ದೀರಿ.
पकड़
ಸಾವಿರಾರು ಮನೆ ನಾವು ಮಂಜೂರಾತಿ ಮಾಡಿದ್ರೆ ಹೊಟ್ಟೆ ಕಿಚ್ಚಿನಿಂದ ಮನೆ ಮೇಲೆ ದೂರನ್ನು ಸಲ್ಲಿಸಿ ಇವತ್ತು ಮನೆ ಬಡವರಿಗೆ ಕೊಟ್ಟಂತದ್ದು, ಅದಕ್ಕೆ ಕಂತು ಬಿಡುಗಡೆ ಆಗದ ರೀತಿಯಲ್ಲಿ ನೋಡಿಕೊಂಡಿದ್ರು.
नीचे जा।
ಜನ ಅವರಿಗೆ ಪಾಠ ಕಲಿಸಿದ್ದಾರೆ ಮೊನ್ನೆ, ನೀವೆಲ್ಲ ಕಲಿಸಿದ್ದೀರಿ, ನಿಮಗ್ ಗೊತ್ತಿದೆ. ಹೀಗಾಗಿ ಈಗ ಮತ್ತೆ ಯಾರ್ಯಾರಿಗೆ ಮನೆ ಇಲ್ಲ ಅಂತವ್ರಿಗೆ ಬೇಸ್ ಲೈನ್ ಸರ್ವೆ ಮಾಡಿ ಅಂತ ಹೇಳಿದ್ದೇವೆ. ಆ ಸರ್ವೆ ಮಾಡಿ ಅಂತೇಳಿ ಹೇಳಿ ಆ ಸಮೀಕ್ಷೆ ಮಾಡಿದ ಮೇಲೆ ಅಂತವರೆಲ್ಲರಿಗೆ ಬರುವಂತ ಈ ಒಂದು ಎರಡು ವರ್ಷದ ಅವಧಿಯಲ್ಲಿ ಯಾರೂ ನಮಗೆ ಮನೆ ಇಲ್ಲ, ಪಕ್ಕಾ ಮನೆ, ರೋಟಿ ಕಪಡ ಮಕಾನ್ ಅಂತ ನಾವೇನು ಹೇಳ್ತೀವಿ, ಇವತ್ತು ವಸತಿ, ವಸ್ತ್ರ, ಅನ್ನ, ಇದು ಎಲ್ಲರ ಅವಶ್ಯಕತೆ ಪೂರೈಕೆ ಮಾಡುವಂಥದ್ದು ಯಾವುದೇ ನಾಗರಿಕ ವ್ಯವಸ್ಥೆಯಲ್ಲಿ ಸರ್ಕಾರದ ಕರ್ತವ್ಯ ಇದೆ.
सर सर
ಅಪೇಕ್ಷೆ ಪೂರೈಕೆ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲರ ಅಪೇಕ್ಷೆ ಬಹಳ ಇರ್ತದೆ.
सर क्या बरं सर ಫೋಟೋ ತಗೊಳತನ್ ಸರ್, ಖಾಲಿ ಮನೆ ಸರ್.
ಆದ್ರೆ ಅವಶ್ಯಕತೆ ಏನಿದೆ ಅದು ನಾವು ಪೂರೈಕೆ ಮಾಡಲೇಬೇಕಾಗ್ತದೆ.
खलीम खलीम होना सर।
ಆ ದೃಷ್ಟಿಯಿಂದ ನನ್ನ ಕ್ಷೇತ್ರದಲ್ಲಿ ಯಾರು ಇವತ್ತು ವಸತಿ ರಹಿತರು ಇರಬಾರದು ಅನ್ನುವಂತ ದೃಷ್ಟಿಯಿಂದ ಈ ಒಂದು ಯೋಜನೆ ಸಂಪೂರ್ಣವಾಗಿ ಜಾರಿಗೆ ತರುವಂತ ಕೆಲಸ ಇವತ್ತು ಬರುವಂತಹ ಸ್ವಲ್ಪ ಜನ ಇದ್ದಾರೆ, ಅವರಿಗೂ ಕೊಡುವಂತದಕ್ಕೆ ನಾನು ಯೋಜನೆಯನ್ನು ರೂಪಿಸಿಕೊಂಡಿದ್ದೇನೆ ಅನ್ನುವಂತ ಒಂದು ಮಾತನ್ನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
हाँ सर। प्रदीप सर फोन
ಹಾಗೆ ಇವತ್ತು ನನ್ನ ಅಧ್ಯಕ್ಷತೆಯಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಪಟ್ಟಣದಲ್ಲಿ ಇವತ್ತು ಯಾರ್ಯಾರು ರೆವಿನ್ಯೂ ಲ್ಯಾಂಡ್ ಅಲ್ಲಿ ಯಾರು ಕಂದಾಯ ಭೂಮಿಯಲ್ಲಿ ಎನೆ ಮಾಡದೆ ಲೇಔಟ್ ಅಪ್ರೂವ್ ಆಗದೆ ಏನ್ ಮನೆ ಕಟ್ಕೊಂಡಿದ್ರು ಅವ್ರಿಗೆ ಬಿ ಖಾತಾ, ಎ ಖಾತಾ, ಬಿ ಖಾತಾ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ನನ್ನ ಅಧ್ಯಕ್ಷತೆಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ರಚನೆ ಮಾಡಿದ್ರು.
प्रदीप सर प्रदीप बुला रहे प्रदीप सर के पास
ಆ ಒಂದು ಸಚಿವ ಸಂಪುಟದ ಉಪಸಮಿತಿಯಲ್ಲಿ ನಾವೆಲ್ಲರೂ ಕೂಡಿ ತೀರ್ಮಾನ ಮಾಡಿ ಒಂದು ಕಾಯ್ದೆಯನ್ನು ರೂಪಿಸಿ ಬಿ ಖಾತಾ ಮುನ್ಸಿಪಾಲಿಟಿಯಿಂದ ಕೊಡಬೇಕು ಅಂತ ಮಾಡಿದ್ದೇವೆ.
जरा
ಅದರಿಂದ ಪುರಸಭೆಯ ಆದಾಯನೂ ಜಾಸ್ತಿ ಆಗ್ತದೆ, ನಿಮಗೆ ಒಳ್ಳೆ ಕೆಲಸನೂ ಆಗ್ತದೆ, ಅವರಿಗೆ ಮಾರಾಟ ಮಾಡ್ಲಿಕ್ಕೂ ಅವಕಾಶ ಸಿಗ್ತದೆ, ಅದರಲ್ಲಿ ತೊಂದರೆ ಆಗೋದಿಲ್ಲ. ಬಟ್ ಮುಂಬರುವಂತಹ ದಿನಮಾನಗಳಲ್ಲಿ ಯಾವುದೇ ರೆವೆನ್ಯೂ ಲ್ಯಾಂಡ್ ಅಲ್ಲಿ ಇವತ್ತು ಮನೆ ಕಟ್ಕೊಳ್ಳುವಂಥದ್ದಾಗ್ಲಿ ರಿಜಿಸ್ಟರ್ ಮಾಡ್ಕೊಳ್ಳುವಂಥದ್ದಾಗ್ಲಿ ಆಗೋದಿಲ್ಲ. ಯಾರ್ಯಾರು ಆಸ್ತಿಕರ ಕಟ್ಟದೆ ಅನಧಿಕೃತವಾಗಿ ಬಡಾವಣೆ ಮಾಡಿದ್ದರಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅಂತವ್ರಿಗೆ ಒಂದು ಸಲ ಅವ್ರಿಗೆ ಅವಕಾಶ ಕೊಡುವಂತ ಕೆಲಸ ಬಹಳ ದಿವಸದಿಂದ ನೆನಗುದಿಗೆ ಬಿದ್ದಿತ್ತು. ಅದನ್ನು ಜಾರಿಗೆ ಮಾಡುವಂತ ಕೆಲಸ, ಅನುಷ್ಠಾನ ಮಾಡುವಂತ ಕೆಲಸ ನಮ್ಮ ಸರ್ಕಾರ ಮಾಡಿದೆ, ನಾವು ಮಾಡಿದೀವಿ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಏನು ನಮ್ಮ ನಾಯಕರಿದ್ದಾರೆ, ಇವತ್ತು ಎಲ್ಲಾ ರೀತಿಯಲ್ಲಿ ನಮ್ಮ ಎ I C C ಅಧ್ಯಕ್ಷರಾದಂತ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ರಾಜ್ಯ ಮಟ್ಟದಲ್ಲಿ ಮಾನ್ಯ ಸಿದ್ದರಾಮಯ್ಯಜಿ ಅವರು, ಡಿ ಕೆ ಶಿವಕುಮಾರ್ ಅವರು, ಇವರೆಲ್ಲರೂ ಸೇರಿ ಒಂದು ಸಚಿವ ಸಂಪುಟ ರಚನೆ ಮಾಡಿ ಇವತ್ತು ಪಕ್ಷ ನಮಗೆ ಅರಣ್ಯ ಮತ್ತು ಪರಿಸರ ಇಲಾಖೆ ಸಚಿವನಾಗಿ ಮಾಡಿದ ನಂತರ ರಾಜ್ಯದಲ್ಲಿ ಬಹಳಷ್ಟು ಬದಲಾವಣೆ ನೀವು ನೋಡ್ತಾ ಇದ್ದೀರಿ.
पकड़े पकड़ प्रदीप सर फोन लगे मेरे को। सर नहीं है। पकड़े पकड़े पकड़ फोन को। अच्छा पकड़ अच्छा पकड़।
ಹಸಿರೇ ಉಸಿರು ಅಂತ ಹೇಳ್ತೀವಿ, ಕಾಡಿದ್ರೆ ನಾಡು ಅಂತ ಹೇಳ್ತೀವಿ. ಹೀಗಾಗಿ ಕಾಡು ಬೆಳೆಸುವಂಥದ್ದು ಮತ್ತೆ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ನಾನು ಸಚಿವನಾದ ಮೇಲೆ ಮೊದಲನೇ ವರ್ಷ ಬೀದರ್ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಐದು ಕೋಟಿ ನಲವತ್ತೆಂಟು ಲಕ್ಷ ಸಸಿ ನೆಟ್ಟಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಹದಿನೈದು ಲಕ್ಷ ಸಸಿಗಳನ್ನು ನಾವು ನೆಟ್ಟಿದ್ದೇವೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾ ಇದ್ದೇನೆ. ಹಾಗೆ ಹೋದ ವರ್ಷನೂ ಹದಿನೈದು ಲಕ್ಷ ಮಾಡಿದ್ದೇವೆ, ಮೂವತ್ತು ಲಕ್ಷ ಆಯ್ತು. ಈ ವರ್ಷ ಎಲ್ಲಾ ರಸ್ತೆಗಳ ಅಕ್ಕಪಕ್ಕದಲ್ಲಿ ಎತ್ತರದ ಸಸಿ ನೆಡಬೇಕು ಅನ್ನುವಂತ ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತೆ ಇದೇ ನಮ್ಮ ಮೈಲಾರ್ ಮಲ್ಲಣ್ಣ ಹೊನ್ನಿಕೇರಿ ಹತ್ರ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಪರಿಸರ, ಒಂದು ಪ್ರವಾಸೋದ್ಯಮ ಒಂದು ಟ್ರೆಕ್ ಏನಂತೀರಿ, ಆ ಟ್ರೆಕ್ ನಿರ್ಮಾಣ ಮಾಡಲಿಕ್ಕೆ ನಾನು ಅನುಮೋದನೆ ಹದಿನೈದು ಕೋಟಿ ಮಂಜೂರಾತಿ ಮಾಡಿದ್ದೇನೆ. ಅದರಿಂದ ಬಹಳಷ್ಟು ಪ್ರವಾಸೋದ್ಯಮಕ್ಕೆ ಉತ್ತೇಜನ ಸಿಗ್ತದೆ. ಹೈದರಾಬಾದ್ದಿಂದ ಪ್ರವಾಸಿಗರು ಬರ್ತಾರೆ. ಅದರಿಂದ ಪರಿಸರ ಪ್ರಕೃತಿಗೂ ಇವತ್ತು ಏನು ನಮ್ಮಲ್ಲಿರುವಂತಹ ವನ್ಯಜೀವಿಗಳು ಏನಿದೆ ಅದಕ್ಕೂ ಸಹಕಾರಿ ಆಗುವಂತಹ ರೀತಿಯಲ್ಲಿ ಯೋಜನೆಯನ್ನು ರೂಪಿಸಿದ್ದೇವೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾಲ್ಕಿಯಲ್ಲಿ ಟ್ರೀ ಪಾರ್ಕ್ ನಿರ್ಮಾಣ ಇಂಚೂರ್ ಹತ್ರ ಅದನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ಇಡೀ ರಾಜ್ಯದಾದ್ಯಂತ ಒಂದು ಬದಲಾವಣೆ ತರುವಂತ ಕೆಲಸನೂ ನೀವು ನೋಡ್ತಾ ಇದ್ದೀರಿ. ಅನೇಕ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ನಡೀತಾ ಇದೆ. ಹೀಗಾಗಿ ತಾವೆಲ್ಲ ಇವತ್ತು ಈ ವಿಷಯ ಏನಿದೆ, ನಾವೇನು ಅಭಿವೃದ್ಧಿ ಮಾಡ್ತಾ ಇದ್ದೇವೆ, ಆ ಅಭಿವೃದ್ಧಿ ಕೆಲಸ ಜನರಿಗೆ ಮುಟ್ಟಿಸುವಂತ ಕೆಲಸ ನಮ್ಮ ಕಾರ್ಯಕರ್ತರು ಮಾಡಬೇಕು ಅನ್ನುವಂತ ಒಂದು ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ನಿಮ್ಗೆಲ್ಲ ಗೊತ್ತಿದೆ, ನಾನು ಕಾರ್ಯಾಧ್ಯಕ್ಷನಾಗಿದ್ದೆ. ನಾನು ಕಾರ್ಯಾಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ನಮ್ಮ ಒಂದು ಕಾರ್ಯಕ್ರಮ ಇತ್ತು. ಮಾನ್ಯ ಖರ್ಗೆಜಿಯವರು ಎ I C C ಅಧ್ಯಕ್ಷರಾದ್ಮೇಲೆ ಅಭಿನಂದನಾ ಸಮಾರಂಭದಲ್ಲಿ ಎಲ್ಲ ನಾಯಕರು ಸೇರಿದ್ರು. ಇವತ್ತು ನಮ್ಮ ಪ್ರಣಾಳಿಕೆ ಏನಿತ್ತು ಪಕ್ಷದಲ್ಲಿ, ನಮ್ಮ ಸರ್ಕಾರ ಬಂದ್ರೆ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಆ ಪ್ರಣಾಳಿಕೆ ನಾನೇ ತಯಾರು ಮಾಡಿದ್ದೆ. ನಾವೆಲ್ಲ ಕೂಡಿ ತಯಾರು ಮಾಡಿ ನಾನು ಆ ತಯಾರು ಮಾಡಿದ್ದಾಗ ನಾನು ಬರ್ದಿದ್ದೆ ಅದರಲ್ಲಿ, ನಮ್ಮ ಸರ್ಕಾರ ಮುಂದೆ ಅಧಿಕಾರಕ್ಕೆ ಬಂದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ರೂಪಾಯಿ ಅನುದಾನ ಮೀಸಲಿಡ್ತೀವಿ ಅಂತ ಹೇಳಿ ಅದ್ ನಾನು ಅವಾಗ ಬರ್ದಿದ್ದಕ್ಕಾಗಿ ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ಮೀಸಲಿಕ್ಕಿದ್ದಾರೆ. ಅದರಲ್ಲಿ ಈಗ ನಮ್ಮ ಭಾಲ್ಕಿ ತಾಲೂಕಿಗೆ ಸುಮಾರು ನೀವು ನೋಡ್ತಾ ಇದ್ದೀರಿ, ಒಂದು ನೂರು ಕೋಟಿಗಿಂತಲೂ ಹೆಚ್ಚಿನ ಒಂದು ಅನುದಾನದ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ಭಾಲ್ಕಿಯಲ್ಲಿ ನಡೀತಾ ಇದ್ದಾವೆ. ಎಲ್ಲಾ ಕಡೆ ತಾಲೂಕಿನಾದ್ಯಂತ ನಡೀತಾ ಇದ್ದಾವೆ. ನಮ್ಮ ಜಿಲ್ಲೆಗೆ ಐದು ಸಾವಿರ ಕೋಟಿಯಲ್ಲಿ ಐದ್ನೂರು ಕೋಟಿ ರೂಪಾಯಿ ಬೀದರ್ ಜಿಲ್ಲೆಗೆ ಬಂದಿದೆ. ಆ ಬೀದರ್ ಜಿಲ್ಲೆ ಎಲ್ಲಾ ಅನುದಾನ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಆ ಕಾಮಗಾರಿ ಪ್ರಾರಂಭ ಆಗಿದೆ. ಬರುವಂತ ದಿನಮಾನಗಳಲ್ಲಿ ನೀವೊಂದು ಬದಲಾವಣೆ, ಒಂದು ಪರಿವರ್ತನೆ ನೋಡ್ತೀರಿ ಅನ್ನುವಂತ ಒಂದು ಮಾತನ್ನು ನಾನು ಇಲ್ಲಿ ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಇವತ್ತು ನಮ್ಮ ಎಲ್ಲಾ ಯುವಕರಿಗೆ, ಯುವತಿಯರಿಗೆ ಒಳ್ಳೆಯ ಆರೋಗ್ಯ ಇರಬೇಕು, ಆರೋಗ್ಯದ ಭಾಗ್ಯ ಕೊಡಬೇಕು. ಇವತ್ತು ಬಡವರಿಗೆ ಬಡತನಕ್ಕಿಂತ ಮೇಲೆತ್ತುವಂತ ಒಂದು ಕೆಲಸ ಕಾರ್ಯ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ಸಮಾಜದಲ್ಲಿರುವಂತಹ ಎಲ್ಲಿ ಶೋಷಿತರಿದ್ದಾರೆ, ಹಿಂದುಳಿದವರಿದ್ದಾರೆ, ಬಡವರಿದ್ದಾರೆ, ಕಾರ್ಮಿಕರ ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಇವತ್ತು ಯಾರು ದುರ್ಬಲರಿದ್ದಾರೆ, ಆ ಎಲ್ಲಾ ವರ್ಗದವರನ್ನು ಇವತ್ತು ವಿಶ್ವಾಸದಲ್ಲಿ ತೆಗೆದುಕೊಂಡು ಅವರಿಗೆ ಮುನ್ನಡೆಸುವಂತದ್ದು, ಅವರಿಗೆ ಮೇಲೆತ್ತುವಂತ ಒಂದು ಕೆಲಸ ಮಾಡಲಿಕ್ಕೆ ಅನೇಕ ಕಾರ್ಯಕ್ರಮ ನಾವು ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಇವತ್ತು ನಮ್ಮ ಉದ್ದೇಶ ಏನಿದೆ, ಬರೀ ಇವತ್ತು ಭಾಲ್ಕಿ ಬೀದರ್ ಅಷ್ಟೇ ಇಲ್ಲ, ರಾಜ್ಯದಾದ್ಯಂತ ಅಭಿವೃದ್ಧಿ ಮಾಡಬೇಕು, ದೇಶದಲ್ಲೇ ಕರ್ನಾಟಕ ನಂಬರ್ ಒನ್ ಇರಬೇಕು ಅನ್ನುವಂಥದ್ದು ನಮ್ಮ ಗುರಿಯಾಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಹಾಗೆ ಇವತ್ತು ಭಾಲ್ಕಿ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಇವತ್ತು ಭಾಲ್ಕಿ ಕ್ಷೇತ್ರ ಇನ್ನು ಹೆಚ್ಚಿನ ಅಭಿವೃದ್ಧಿ ಆಗಬೇಕು. ಕಲ್ಯಾಣ ಕರ್ನಾಟಕದಲ್ಲೇ ಭಾಲ್ಕಿ ನಂಬರ್ ಒನ್ ಭಾಲ್ಕಿ ಕಾಣಿಸ್ಬೇಕು. ನಂಬರ್ ಒನ್ ಕಾಣಿಸ್ಬೇಕು ಅಂತ ಹೇಳಿದ್ರೆ ಸ್ವಚ್ಛತೆ ಇರಬೇಕು. ಸ್ವಚ್ಛ ಭಾಲ್ಕಿ, ಸುಂದರ ಭಾಲ್ಕಿ. ಇವತ್ತು ಆ ರೀತಿಯಲ್ಲಿ ಇವತ್ತು ನಾವು ಮಾಡ್ಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಬೇಕು. ಅದಕ್ಕೆ ಪುರಸಭೆಯ ಏನೀಗಾಗಲೇ ಸದಸ್ಯರಿದ್ದಾರೆ, ಅಧ್ಯಕ್ಷ, ಉಪಾಧ್ಯಕ್ಷರು, ನಾಮನಿರ್ದೇಶಿತ ಸದಸ್ಯರಿದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿ ಅಧಿಕಾರಿಗಳನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಇವತ್ತು ಪ್ರತಿ ಪ್ರತಿ ಬಡಾವಣೆಯಲ್ಲಿ ಓಡಾಡಿ ಆವತ್ತು ಸ್ವಚ್ಛತೆ ಕಾಪಾಡುವಂಥದ್ದು ಮತ್ತೆ ನೈರ್ಮಲ್ಯತೆ ಕಾಪಾಡುವಂಥದ್ದು, ಅದಕ್ಕೆ ಹೆಚ್ಚಿನ ಒಂದು ಒತ್ತು ಕೊಡಬೇಕು. ಈಗಾಗಲೇ ಎಫ್ ಎಸ್ ಟಿ ಪಿ ನಾವು ಹತ್ತು ಕಿಲೋಮೀಟರ್ ದೂರ ಮಾಡಿದ್ದೇವೆ. ಬೀದರ್ ಜಿಲ್ಲೆಯಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಭಾಲ್ಕಿಯಲ್ಲಿ ಆಗಿದ್ದಂತ ಏನ್ ಫೀಕಲ್ ಸ್ಲಜ್ ನಮ್ದೇನು ನಿರ್ಮಾಣ ಮಾಡಿದ್ದೇವೆ, ಅದು ಇಡೀ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಂಬರ್ ಒನ್ ಇದೆ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಬೋದು. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂತ ಕೆಲಸ ನಾವು ಮಾಡಬೇಕಾಗಿದೆ. ಈಗೇನು ಸುಮಾರು ಇಪ್ಪತ್ತೈದು ಕೋಟಿ ಗಾರ್ಡನ್ಗಾಗಿ ಮತ್ತೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಮಂಜೂರಾತಿ ಆಗಿದೆ. ಅದನ್ನು ಕ್ರಿಯಾಯೋಜನೆ ತಯಾರು ಮಾಡಿ ಅದನ್ನು ಜಾರಿಗೆ ಅದನ್ನು ಅನುಷ್ಠಾನ ಮಾಡುವಂತ ಕೆಲಸ ಮಾಡ್ತೇವೆ. ಮತ್ತೆ ಈಗೇನು ಈಗಾಗಲೇ ಇನ್ನೂ ಹತ್ತು ಕೋಟಿ ರೂಪಾಯಿದ ನಾವು ಕ್ರಿಯಾಯೋಜನೆ ತಯಾರು ಮಾಡಬೇಕಾಗಿದೆ. ಭಾಲ್ಕಿ ಪಟ್ಟಣದಲ್ಲಿ ಎಲ್ಲಾದ್ರೂ ಯಾವುದೇ ಬಡಾವಣೆಯಲ್ಲಿ ಯಾರೇ ವಾಸ ಮಾಡ್ತಾ ಇರಲಿ, ಅಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರು, ಬೀದಿ ದೀಪ, ಇವೊಂದು ಸಮುದಾಯ ಭವನದ್ದು ಕೆಲವೊಂದು ಕಡೆ ಬೇಡಿಕೆ ಇದೆ. ನಾನು ಎಲ್ಲಾ ಕಡೆ ಬರ್ತೀನಿ ಅಂತ ಹೇಳಿದ್ದೇನೆ. ಕೆಲವೊಂದು ಬಡಾವಣೆಗಳಿಗೆ, ಆ ಬಡಾವಣೆಗಳಿಗೆ ಭೇಟಿ ಕೊಡ್ತೇನೆ. ಎಲ್ಲೆಲ್ಲಿ ಸಮುದಾಯ ಭವನದ ಅವಶ್ಯಕತೆ ಇದೆ ಅದನ್ನು ಇದರಲ್ಲಿ ತೆಗೆದುಕೊಂಡು ಇವತ್ತು ಬರುವಂತ ಒಂದು ಮೂರು ತಿಂಗಳು ಆರು ತಿಂಗಳ ಒಳಗಾಗಿ ಹೆಚ್ಚಿನ ಒಂದು ಅಭಿವೃದ್ಧಿ ಕಾರ್ಯ ಮಾಡಿ ಭಾಲ್ಕಿ ಒಂದು ಮಾದರಿ, ಒಂದು ಆದರ್ಶ ಭಾಲ್ಕಿಯನ್ನಾಗಿ ಮಾಡುವಂತ ಒಂದು ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅನ್ನುವಂತ ಒಂದು ಮಾತನ್ನು ಹೇಳಿ ಇವತ್ತು ಮತ್ತೊಮ್ಮೆ ಈ ಒಂದು ಹತ್ತು ಕೋಟಿ ರೂಪಾಯಿ ಕಾಮಗಾರಿಗೆ ನಾನು ಚಾಲನೆ ಕೊಡ್ತಾ ಇದ್ದೇನೆ. ನಮ್ಮ ಗುತ್ತಿಗೆದಾರರು, ಅಧಿಕಾರಿಗಳು ಸೇರಿ ಇವತ್ತು ಗುಣಮಟ್ಟದ ಕಾಮಗಾರಿ ಮಾಡಬೇಕು. ಗುಣಮಟ್ಟದಲ್ಲಿ ಯಾವುದೇ ರೀತಿಯ ಒಂದು ಕಾಂಪ್ರಮೈಸ್ ಇಲ್ಲ. ಇವತ್ತು ಅದನ್ನು ಜನರು ನೋಡಬೇಕು, ಪಾರದರ್ಶಕವಾಗಿರ್ಬೇಕು, ಕಾಲಮಿತಿಯಲ್ಲಿ ಕಾಮಗಾರಿಗಳು ಮುಗಿಸ್ಬೇಕು ಅನ್ನುವಂತ ಒಂದು ಸೂಚನೆಯನ್ನು ಕೊಟ್ಟು ಇವತ್ತು ನಾನು ನಿನ್ನೆ ರಾತ್ರಿ ತಡಮಾಡಿ ಬೆಂಗಳೂರಿಂದ ಬಂದಿದ್ದೇನೆ. ಆದ್ರೂ ನಿನ್ನೆನೆ ಹೇಳಿದ್ರು, ತಾವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಇಲ್ಲಿ ಸೇರಿ ಈ ಒಂದು ಸಭೆ ಯಶಸ್ವಿಯಾಗಿ ಮಾಡಿದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಈ ಹತ್ತು ಕಾಮಗಾರಿ ಏನು ಇಲ್ಲಿದೆ ಎಲ್ಲ ಬಡಾವಣೆಯಲ್ಲಿ ಅವೆಲ್ಲ ಕಾಮಗಾರಿ ಓದಿ ಹೇಳಿ ಎಲ್ಲೆಲ್ಲಿದೆ ಅಂತ.
ಆ ಕಾಮಗಾರಿ ಹೇಳ್ತಾರೆ, ಅದಕ್ಕೆ ಚಾಲನೆಯನ್ನು ಕೊಡ್ತ ಆ ಚಾಲನೆ ಆಗಿದೆ. ಆಯಾ ಬಡಾವಣೆಯವರು, ಆಯಾ ನಮ್ಮ ಪುರಸಭೆ ಸದಸ್ಯರು, ಪ್ರಮುಖ ಮುಖಂಡರು ಆ, ತಾವೆಲ್ಲ ತಮ್ಮ ಸಮ್ಮುಖದಲ್ಲಿ ಗುಣಮಟ್ಟದ ಕಾಮಗಾರಿ ಮಾಡಿಕೊಳ್ಳಬೇಕು ಅನ್ನುವಂತ ಒಂದು ವಿನಂತಿಯನ್ನು ತಮ್ಮೆಲ್ಲರಿಗೆ ಮಾಡಿ, ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾನೆ.